ಎಂಡಲ್ಲಿ ಈ ತರ ಧಮಾಕ ಸರ್. ನಾವ್ ಯಾವಾಗ್ಲೂ ಟ್ರೈಲರ್ ನೋಡಾದ್ಮೇಲೆ ಕಲಾವಿದ್ರ ಹತ್ರ ಕೇಳ್ತೀವಿ, ಅತಿಥಿಗಳ ಹತ್ರ ಕೇಳ್ತೀವಿ ಹೇಗ ಅನ್ಸ್ತು ಟ್ರೈಲರ್ ಅಂತ. ಇವತ್ತು ನಿಜವಾಗ್ಲೂ ಅಭಿಮಾನಿ ದೇವರುಗಳು ಅಂತ ಹೇಳಿದಂತ ಕುಟುಂಬ ಅವ್ರದ್ದು. ಇಲ್ಲಿರುವಂತಹ ದೇವರ ಹತ್ರ ಕೇಳೋಣ ನಾವು, ಹೆಂಗನ್ಸ್ತು 45 ಟ್ರೈಲರ್? ಎಲ್ಲರೂ ಒಂದ್ಸಲಿ ಎದ್ದು ನಿಂತು ಸೂಪರ್ ಅಂತೀರ ನೋಡೋಣ. ರೆಡಿ? ಹೆಂಗನ್ಸ್ತು 45 ಟ್ರೈಲರ್? ಇದು ನಿಜವಾದ ಅಭಿಮಾನ. ಯಾಕಂದ್ರೆ ಅವ್ರ ಅಷ್ಟು ಜನಕ್ಕೆ ಖುಷಿ ಆಗಿದೆ, ಮನಸ್ಸು ತುಂಬಾ ತೃಪ್ತಿ ಸಿಕ್ಕಿದೆ. ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು ನಮ್ಮ ಇಡೀ 45 ಚಿತ್ರದ ತಂಡಕ್ಕೆ, ಪ್ಲೀಸ್. ಅಣ್ಣ, ಚಿತ್ರದ ಟ್ರೇಲರ್ನ ನೀವು ಕೂಡ ಫಸ್ಟ್ ಟೈಮ್ ಇದೇ ವೇದಿಕೆಯಲ್ಲಿ ನೋಡ್ತಿರೋದು, ಹೇಗ್ ಅನ್ಸ್ತಣ್ಣ ಟ್ರೈಲರ್?
ನಮ್ಗೆ ಏನ್ ಮಾಡಿದ್ರು ಚಂದನೆ, ಯಾಕಂದ್ರೆ ಏನೇ ಮಾಡಿದ್ರು ನಮ್ಮ ಸಿನಿಮಾ ನಮ್ಮ ಮಗು ಥರ. ನಾವು ಯಾವಾಗಲೂ ಎಲ್ಲ ಇಷ್ಟಪಡ್ತೀವಿ, ಬಟ್ ಅಲ್ಟಿಮೇಟ್ಲಿ ಇದು ಜನಗಳಿಗೋಸ್ಕರ ಮಾಡೋದ್ರಿಂದ ಅವ್ರ ಅಭಿಪ್ರಾಯ ನಮ್ಗೆ ಮುಖ್ಯ ಆಗುತ್ತೆ. ತುಂಬಾ ಮಜಾ ಆಯ್ತು. Raj B Shetty ಅವರು, Upendra ಅವ್ರ ಜೊತೆ ಮಾಡೋದು ಬಹಳ ಮಜಾ ಆಯ್ತು. ಯಾಕಂದ್ರೆ ಯಾವಾಗ ಹೇಳ್ತಾ ಇದ್ರು Upendra ನನ್ನ ಫೇವ್ರೆಟ್ ಪರ್ಸನ್ ಅಂತ. ಯಾವಾಗ ಅಷ್ಟೇ Upendra ನನ್ನ ಫೇವ್ರೆಟ್. Raj B Shetty ಅಷ್ಟೇ ಅಮೇಸಿಂಗ್. ಪ್ರಮೋದ್ ಅವರು ಇದ್ದಾರೆ. Arjun Janya ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿದ್ದಾರೆ. ಅಂಡ್ ಸುಧಾರಾಣಿ ಅವರು ಒಂದು ಗೆಸ್ಟ್ ಆಗಿ ಮಾಡಿದ್ದಾರೆ. ಅದು ತುಂಬಾ ಚೆನ್ನಾಗಿರುತ್ತೆ ನೋಡಿ, ಅಲ್ಲಿ ಬಂದು ಅನುಭವಿಸ್ಬೇಕು. ರಮೇಶ್ ರೆಡ್ಡಿ ಅವರು, I think every ಎಲ್ಲ ಕ್ರೆಡಿಟ್ ರಮೇಶ್ ರೆಡ್ಡಿ ಅವ್ರಿಗೆ ಹೋಗ್ಬೇಕು. ಯಾಕಂದ್ರೆ ಇಂಥ ಒಂದು ಸಿನಿಮಾ ಕೈ ಹಾಕೋದು ದೊಡ್ಡ ವಿಷಯ. ಅದ್ರಲ್ಲಿ ಇಂಟ್ರೆಸ್ಟ್ ತಗೊಂಡು ಅಂಡ್ Arjun Janya ಸ್ಕ್ರಿಪ್ಟಿಂಗ್ ಇರ್ಬೋದು, ಫಸ್ಟೇ ನಮಗೆ ಇದು ನೋಡೋಕ್ಕೂ ಮುಂಚೆ ನಾವು ಅನಿಮೇಷನ್ ನೋಡಿದ್ವಿ, ಇಡೀ ಸಿನಿಮಾ ತೋರಿಸಿದ್ರು. ಅದೇ ಇಂಟೆಲಿಜೆಂಟ್ ಅವರು. ಇವಾಗ ನೋಡ್ತೀನಿ, ನನಗೇನು ಗೊತ್ತಿಲ್ಲ, ಒಂದು ಥರ್ಡ್ ಸಿಕ್ಸ್ ಅಂತ ಹೇಳ್ತಾ ಇದ್ದೆ. ಸಿನಿಮಾ ರಿಲೀಸ್ ಆದ್ಮೇಲೆ Arjun Janya ಎಲ್ಲೋ ಹೋಗ್ತಾರೆ ಅವರು. ಬಿಗ್ ಬಿಗ್ ಇದು ನಾನು ನಮ್ಮ ಪಿಕ್ಚರ್ ಅಂತ ಹೇಳ್ತಿಲ್ಲ, ಬಟ್ ಆಸ್ ಅನ್ ಅಭಿಮಾನಿಯಾಗಿ he has done a very good job, he has worked very hard, and ನಾವೆಲ್ಲ ಬಂದು ವರ್ಕ್ ಮಾಡಿದೀವಿ ಅಷ್ಟೇ. But we have supported him and for him he should get a very good name ಅನ್ನೋದು ನನ್ನ ಆಸೆ. And producer amazing.
ಅಣ್ಣ, ಇಲ್ಲಿವರೆಗೂ ವೇದಿಕೆಗಳಲ್ಲಿ ನಿಮ್ಮ ಡಾನ್ಸ್ಗೆ, ನಿಮ್ಮ ಎನರ್ಜಿಗೆ ನಾವು ಪ್ರೀತಿಯಿಂದ ದೃಷ್ಟಿ ತೆಗಿತಿದ್ವಿ. ಆದ್ರೆ ಟ್ರೈಲರ್ ಅಲ್ಲಿ ಬಂದಂತ ಆ ಚೆಲುವೆಗೆ
I think ಇದು ಆ ಗೆಟಪ್ ಮಾಡಿದೆ ಚಿಂತನ್ ಅಂತ ಅವ್ರ ಹೆಸರು
ಚಿಂತನ್.
ಚಿದು ಓಕೆ, ಮಂಗಳೂರಿನವ್ರು ಆಕ್ಚುಲ್ ಆಗಿ, ಬಟ್ ಬಾಂಬೆ ಇದ್ದಾರೆ. He did that fantastic job. ಅವರು ಆಲ್ಮೋಸ್ಟ್ ಗೋಸ್ಟ್ ಎಲ್ಲ ಸಿನಿಮಾ ಬಯಲ್ಸರಣಗೆ ಎಲ್ಲ ಪಿಕ್ಚರ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಅಮೇಝಿಂಗ್. ಇವಾಗ ಬೇಡ ಸಸ್ಪೆನ್ಸ್, ಬಂದು ನೋಡಿ ಸಿನಿಮಾ ಗೊತ್ತಾಗುತ್ತೆ ಅವಾಗ.
ಅಣ್ಣ ಫುಲ್ ಕಂಟ್ರೋಲ್ ಮಾಡ್ತಾ ಇದಾರೆ ಇಮೋಷನ್ಸ್ ಎಲ್ಲ. ಆದ್ರೆ ಉಪ್ಪಿ ಸರ್ ರಿಯಲ್ ಸ್ಟಾರ್ ಅಲ್ಲ, ಅವ್ರು ರಿಯಲ್ ಆಗಿ ಹೇಳ್ತಾರೆ ಸರ್. ನಿಮ್.